ಓಕೆ, ಹಾಯ್, ಹಲೋ, ನಮಸ್ಕಾರ. ಆ, ನೀವು ನೋಡ್ತಾ ಇದ್ದೀರಾ. ಆ, ಇವತ್ತಿನ ಒಂದು ಸ್ಲಾಟ್ ಏನಂತಂದರೆ ಮನುಷ್ಯನ ಆಹಾರ ಪದ್ಧತಿ ಬಗ್ಗೆ ಒಂದೆರಡು ಆ, ಅಭಿಪ್ರಾಯಗಳನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ಏನಂತಂದರೆ ಇವಾಗಿನ ಕಾಲದಲ್ಲಿ ಜಂಕ್ ಫುಡ್ಗೆ ನಾವು ತುಂಬ ಅಡಿಕ್ಟ್ ಆಗಿದ್ದೀವಿ. ಆ, ಏನಪ್ಪ ಅಂತಂದರೆ ಹೊತ್ತೊಂಟ್ರೆ ಸಾಕು ನಮಗೆ ಸ್ನ್ಯಾಕ್ಸು, ಬರ್ಗರು, ಪಿಜ್ಜಾ ಅಂತಂದು ಒಂದಿಷ್ಟು ಆ, ಒಂದು ಜಂಕ್ ಫುಡ್ ಅಂತ ಹೇಳ್ಬೋದು. ಯಾಕಂತಂದರೆ ನಾಲಿಗೆ ಸವಿ ಸವಿತಕ್ಕಂಥ ರುಚಿನ ದೇಹ ಯಾವತ್ತೂ ಒಪ್ಪಿಕೊಳ್ಳಲ್ಲ. ದೇಹಕ್ಕೆ ಬೇಕಾದ ವಿಟಮಿನ್ ಯುಕ್ತ ಆಹಾರವನ್ನು ನಾಲಿಗೆ ಯಾವತ್ತೂ ಒಪ್ಪಲ್ಲ ಅಂತಂದು ಏನೋ ಒಂದು ಹಿರಿಯರು ಹೇಳ್ತಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಂದು ಆಹಾರ ಪದ್ಧತಿಯ ಶೈಲಿಯನ್ನು ಮತ್ತು ಯಾವ ರೀತಿ ಆಹಾರ ಪದ್ಧತಿಗೆ ನಾವು ಅಡಿಕ್ಟ್ ಆಗಿದ್ದೀವಿ ಅನ್ನೋದನ್ನು ಒಂದು ಆ, ಸಮಗ್ರವಾದ ಒಂದು ವಿವರಣೆಯನ್ನು ಒಂದು ಚಿಕ್ಕದಾಗಿ ಕೊಡ್ತೀನಿ. ಅದ್ರ ಜೊತೆಗೆ ಏನಂತಂದರೆ ನಮ್ಮಲ್ಲಿರ್ತಕ್ಕಂಥ ಆ, ಒಂದು ಆ, ಧಾನ್ಯಗಳನ್ನು ಅಥವಾ ಏನಿದೆ ಕಾಳುಗಳನ್ನು ನಾವು ಉಪಯೋಗ ಮಾಡಿಕೊಂಡು ಜಂಕ್ ಫುಡ್ಡನ್ನು ಹೇ ಎಷ್ಟು ಅವಾಯ್ಡ್ ಮಾಡ್ತೀವಲ್ಲ ಅಷ್ಟು ನಾವು ಹೆಲ್ದಿಯಾಗಿ ಹೇಗಿರ್ಬೋದು ಅನ್ನೋದ ಈ ಒಂದು ಸ್ಲಾಟಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ.